ಹಲೋ,
ಮೇಡಮ್ ನಮಸ್ತೆ.
ನಮಸ್ತೆ, ಹೇಳಿ.
ಮೇಡಮ್, ಒಬ್ಬ ಹುಡುಗ ಟೆಲಿಗ್ರಾಮ್ನಲ್ಲಿ ಅಶ್ಲೀಲ ವಿಡಿಯೋ ಮತ್ತು ಫೋಟೋ ಕಳಿಸಿ ಬ್ಲಾಕ್ಮೇಲ್ ಮಾಡ್ತಿದ್ದಾರೆ ಮೇಡಮ್.
ಹಂಗಿದ್ರೆ ನೀವು ಸ್ಟೇಷನಿಗೆ ಬಂದು ಕಂಪ್ಲೇಂಟ್ ಮಾಡಿರಿ.
ಮೇಡಮ್, ಕಂಪ್ಲೇಂಟ್ ಮಾಡ್ತೇನ್ರಿ ಮೇಡಮ್, ಬಟ್ ನಂದು ನನ್ನ ಪರ್ಸನಲ್ ಮಾಹಿತಿ ಯಾರಿಗೂ ಗೊತ್ತಾಗ್ಬಾರ್ದೈತ್ರಿ ಮೇಡಮ್.
ಹ್ಞೂ ಓಕೆ, ಹಂಗಿದ್ರೆ ನೀವು ಅನಾಮಧೇಯ ಕಂಪ್ಲೇಂಟ್ ಅಂತ ಮಾಡ್ಬೋದು. ಅನಾ ಅನಾನಿಮಸ್ ಅಂತ ಕಂಪ್ಲೇಂಟ್ ಮಾಡ್ಬೋದು ನೀವು.
ಹೆಂಗ್ ಮಾಡ್ಬೇಕ್ರಿ ಮೇಡಮ್ ಕಂಪ್ಲೇಂಟ್?
ಕಂಪ್ಲೇಂಟ್ ಹೆಂಗೆ ಮಾಡ್ಬೇಕಂತೇಳಿ ನಾ ಹೇಳ್ಕೊಡ್ತೀನಿ ನಿಮಗೆ.
ಗೂಗಲಲ್ಲಿ ಹೋಗಿ W W W dot cyber crime dot G O V dot in ಅಂತ ಸರ್ಚ್ ಮಾಡಬೇಕು. ಫೈಲಿಂಗ್ ಅ ಕಂಪ್ಲೇಂಟ್ ಮೇಲೆ ಕ್ಲಿಕ್ ಮಾಡಿ, ತ್ರೀ ಲೈನ್ಸ್ ಮೇಲೆ ಕ್ಲಿಕ್ ಮಾಡ್ಕೋಬೇಕು. Register a complaint, woman and child related crime, register anonymously, report anonymously ಮೇಲೆ ಕ್ಲಿಕ್ ಮಾಡಬೇಕು. ಫೈಲ್ ಎ ಕಂಪ್ಲೇಂಟ್ ಮೇಲೆ ಕ್ಲಿಕ್ ಮಾಡಿ I accept ಅಂತ ಕೊಡಬೇಕು. Complaint and incident details, category of complainant ಮೇಲೆ ಕ್ಲಿಕ್ ಮಾಡಿ ನಮ್ಗೆ ಯಾವ ಥರ ಆಪ್ಷನ್ ಇರುತ್ತೆ ಅದರಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕು. ಇನ್ಸಿಡೆಂಟ್ ಆಗಿ ಡೇಟ್, ಟೈಮಿಂಗು ಆ್ಯಡ್ ಮಾಡ್ಕೋಬೇಕು. ಡೇಟ್ ಆ್ಯಂಡ್ ಟೈಮ್, ಅದಾದಮೇಲೆ ಯಾವ ಸ್ಟೇಟು, ಸ್ಟೇಟ್ ಆದಮೇಲೆ ಯಾವ ಡಿಸ್ಟಿಕ್ಕು, ಡಿಸ್ಟಿಕ್ ಸೆಲೆಕ್ಟ್ ಮಾಡಿಕೊಂಡು ಪೊಲೀಸ್ ಸ್ಟೇಷನನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಅದಾದಮೇಲೆ ಇನ್ಸಿಡೆಂಟ್, ಎದರಲ್ಲಿ ಇನ್ಸಿಡೆಂಟ್ ಆಗಿದೆ, ಸೋಷಿಯಲ್ ಮೀಡ್ಯಾದಲ್ಲಿ ಯಾವುದರಲ್ಲಿ, ನಾವಿಲ್ಲಿ ಟೆಲಿಗ್ರಾಮನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ, ಟೆಲಿಗ್ರಾಮು. ಅದಾದಮೇಲೆ ಚಾಟ್ ಇಮೇಜನ್ನು ಆ್ಯಡ್ ಮಾಡ್ಕೋಬೇಕು. ಆ್ಯಡ್ ಅಂತ ಕ್ಲಿಕ್ ಮಾಡಬೇಕು. ಆ್ಯಡ್ ಆದಮೇಲೆ ಮತ್ತೆ ಎಡಿಷ್ನಲ್ ಏನಾದರೂ ಕಂಪ್ಲೇಂಟ್ ಕೊಡಬೇಕಂದ್ರೆ, ಅಂದರೆ ಎಡಿಷ್ನಲ್ ನೀವು ಏನಾದರೂ ಮೆಸೇಜನ್ನು ತಿಳಿಸ್ಬೇಕಂದ್ರೆ ಇದರಲ್ಲಿ ನೀವು ಅಡಿಷ್ನಲ್ ಇನ್ಫಾರ್ಮೇಷನ್ ಕೂಡ ಈ ಇನ್ಸಿಡೆಂಟ್ ಬಗ್ಗೆ ಆ್ಯಡ್ ಮಾಡ್ಕೋಬೋದು. ಅದಾದಮೇಲೆ ಸಸ್ಪೆಕ್ಟ್ ಡೀಟೇಲ್ಸನ್ನು ಕೊಡಬೇಕು. ಸಸ್ಪೆಕ್ಟ್ ಹೆಸರು ಗೊತ್ತಿದ್ದರೆ ಹೆಸರು, ಆಮೇಲೆ ಅವ್ರದ್ದೇನಾದರೂ I D proof ಇದ್ದರೆ I D proof ಇದ್ದರೆ ಆ್ಯಡ್ ಮಾಡ್ಕೋಬೇಕು. ಇದರಲ್ಲಿ ನಾವು ಕಾಂಟ್ಯಾಕ್ಟ್ ನಂಬರ್ ತೊಗೊಂಡಿದ್ವಿ, ಅದು ಇಂಟರ್ನ್ಯಾಷ್ನಲ್ ಕಾಲ್ ಆಗಿರೋದ್ರಿಂದ ಇಂಟರ್ನ್ಯಾಷ್ನಲ್ ನಂಬರ್ ಸೆಲೆಕ್ಟ್ ಮಾಡ್ಕೊಂಡಿದ್ವಿ. ನಂಬರನ್ನು ಆ್ಯಡ್ ಮಾಡಬೇಕು.
ಆ್ಯಡ್ ಅಂತ ಕ್ಲಿಕ್ ಮಾಡಿ. Next preview and submit. ಒಂದು ಸರಿ ಡೀಟೇಲ್ಸನ್ನು ನಾವು ಕಂಪ್ಲೀಟ್ ಮಾಡಿರೋ ಡೀಟೇಲ್ಸನ್ನು ನೋಡಿಕೊಂಡು ಏನಾದರೂ ಮಿಸ್ಟೇಕ್ ಇದ್ದರೆ ಕರೆಕ್ಷನ್ ಕೂಡ ಮಾಡ್ಕೋಬೋದು ಬ್ಯಾಕ್ ಹೋಗಿ, ಇಲ್ಲ ಅಂತಂದರೆ ಸಬ್ಮಿಟ್ ಕೊಡ್ಬೋದು. I agree ಅಂತ ಕ್ಲಿಕ್ ಮಾಡಬೇಕು, ಕನ್ಫರ್ಮ್ ಆ್ಯಂಡ್ ಸಬ್ಮಿಟ್ ಕೊಡಬೇಕು.
ಈ ರೀತಿಯಾಗಿ ಕಂಪ್ಲೇಂಟ್ದಾರರ ಪರ್ಸನಲ್ ಮಾಹಿತಿ ಬೇರೆಯವರಿಗೆ ಗೊತ್ತಾಗುತ್ತಂತ ಭಯ ಪಡೋ ಅವಶ್ಯಕತೆ ಇಲ್ಲ. ಬೇರೆಯವರಿಗೆ ಗೊತ್ತಾಗದ ಹಾಗೆ ನೀವು ಕಂಪ್ಲೇಂಟ್ ಅನ್ನ ಈ ರೀತಿಯಾಗಿ ಮಾಡಬಹುದು. Thank you everybody.